Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಾವು Honnavara trip ಮಾಡ್ತಾಯಿದ್ವಿ. ಹಿಂದಿನ ಲಾಗಲ್ಲೆಲ್ಲ ನೋಡಿರ್ತೀರ. ಬೆಳಗ್ಗೆ ಹೈಗುಂದ ಅನ್ನೋ ಒಂದು ಸುಂದರವಾದ ಪ್ಲೇಸ್ಗೆ ಹೋಗಿದ್ವಿ, ದೇವಸ್ಥಾನ. ಹಿಂದಿನ ಲಾಗಲ್ಲಿ ನೋಡಿಲ್ಲ ಅಂದರೆ ನೋಡಿ. ಈಗ ಸಂಜೆ ಟೈಮಲ್ಲಿ ನಾವು ಈವ್ನಿಂಗ್ ಟೈಮಲ್ಲಿ ಮುರುಡೇಶ್ವರ ಹೊರಟಿದ್ವಿ. ಸುಮಾರು ವರ್ಷಗಳ ನಂತರನೇ ಮುರುಡೇಶ್ವರಕ್ಕೆ ಹೋಗ್ತಾ ಇದ್ದೀವಿ. ಯಾವಾಗಲೂ ಸ್ಕೂಲ್ ಕಾಲೇಜ್ ಟ್ರಿಪ್ಗೆ ಹೋಗಿರೋದಷ್ಟೇ. ಇವಾಗಂತೂ ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ರಶ್ ಕೂಡ. ನಾವು ಹೋಗಿರೋದು ಸಂಡೇ ಕೂಡ ಆಗಿತ್ತು. ಜೊತೆಗೆ ಇವಾಗಂತೂ ಮಕ್ಕಳಿಗೆಲ್ಲ ರಜೆ ಇರೋದ್ರಿಂದ ತುಂಬ ಜನ ಸೇರಿದರು. ಕರೆಕ್ಟಾಗಿ ನೋಡೋಕ್ಕೂ ಆಗಿಲ್ಲ, ಯಾಕೆಂದರೆ ನಾವು ಸ್ವಲ್ಪ ಲೇಟಾಗಿ ಹೋಗಿದ್ವಿ. ಹಾಗೆ ಗಾಡಿ ಪಾರ್ಕಿಂಗ್ ಹೋಗ್ತಾ ಇದ್ದೀವಿ ಇವಾಗ. ನೋಡಿ ಟ್ರಾಫಿಕ್ ಎಷ್ಟಿದೆ ಅಂತ. ಒಂದು ಅರ್ಧ ಗಂಟೆ ಟ್ರಾಫಿಕಲ್ಲೇ ಹೋಗುತ್ತೆ. ಹಾಗೆ ದೇವ್ರ ದರ್ಶನಕ್ಕೆ ಕೂಡ ಸಂಜೆ 7 ಗಂಟೆವರೆಗೆ ಮಾತ್ರ ಅಂತ ಹೇಳ್ತಾಯಿದ್ರು. ಆಮೇಲೆ ದರ್ಶನಕ್ಕೆ ಅಂತ ಕ್ಯೂದಲ್ಲಿ ನಿಂತ್ಕೊಂಡ್ವಿ. ಅಲ್ಲೂ ಕೂಡ ಟೈಮ್ ಸುಮಾರು ಹೋಯಿತು. ಇವಾಗ ನಾವು ದೇವಸ್ಥಾನದ ಒಳಗಡೆ ಇದ್ದೀವಿ. ದೇವ್ರ ದರ್ಶನ ಎಲ್ಲ ಮುಗಿಸಿ ಇವಾಗ ಒಂದು ರೌಂಡು ದೇವಸ್ಥಾನ ಎಲ್ಲ ಸುತ್ತಾಡ್ತಿದ್ದೀವಿ. ಸಂಜೆ ಟೈಮಲ್ಲಂತೂ ಅದ್ಭುತವಾಗಿ ಕಾಣಿಸುತ್ತೆ. ಒಳ್ಳೆ ಟೈಮ್ ಇಟ್ಕೊಂಡು ಬಂದರೆ ಆರಾಮಾಗಿ ಕುತ್ಕೊಂಡು, ಅದರಲ್ಲೂ ರಜಾ ದಿನಗಳಲ್ಲಿ ಮತ್ತು ಸಂಡೇ ಮಾತ್ರ ಬರಲೇಬಾರ್ದು. ಸಿಕ್ಕಾಪಟ್ಟೆ ಟ್ರಾಫಿಕ್ಕು ಮತ್ತು ಸಿಕ್ಕಾಪಟ್ಟೆ ಜನರು ಸೇರ್ತಾರೆ. ಸೊ ಆರಾಮಾಗಿ ಕುತ್ಕೊಂಡು ಚೆನ್ನಾಗಿ ನೋಡ್ಕೊಂಡು ಹೋಗಬೇಕು ಅಂದರೆ ವೀಕ್ ಡೇಸಲ್ಲೇ ಹೋಗಬೇಕು. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ವಾತಾವರಣ ಕೂಡ ಸಖತ್ತಾಗಿತ್ತು. ಮಳೆ ಬರೋ ಥರ ಇತ್ತು, ಎಲ್ಲ ಕಡೆ ಮೋಡಾಗಿದೆ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇಲ್ಲಿ ಲೈಟಿಂಗ್ಸ್ ಕೂಡ ಅಷ್ಟೇ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಭೂಲೋಕದ ಸ್ವರ್ಗ ಅಂತಲೇ ಹೇಳ್ಬೋದು. ಎಷ್ಟು ಚೆನ್ನಾಗಿ ರೆಡಿ ಮಾಡಿದ್ದಾರೆ. ಮೇಲ್ಗಡೆ ಹೋಗಿ ದೇವ್ರ ದರ್ಶನ ಮುಗಿಸಿ ನಂತರ ಈಶ್ವರನ ಮೂರ್ತಿ ಕೂಡ ಇದೆಯಲ್ಲ ಎತ್ತರವಾದ್ದು, ಅಲ್ಲೂ ಕೂಡ ಅರ್ಧದಲ್ಲೇ ವಾಪಸ್ ಬಂದ್ವಿ. ಆಗಲೇ ಸಂಜೆ ಆಗೋಕೆ ಸ್ಟಾರ್ಟ್ ಆಗಿತ್ತು. ಮತ್ತು ಯುಕ್ತಂದು ಐಸ್ ಕ್ರೀಮ್ ಬೇಕು ಅದು ಇದೆಲ್ಲ ಸ್ಟಾರ್ಟ್ ಆಗಿತ್ತು. ಯುಕ್ತ ಮತ್ತು ಸುಧೀಶ್ನ ಕರ್ಕೊಂಡು ಹೋಗಿದ್ವಲ್ಲ, ಇಬ್ಬರು ಕೂಡ ಸ್ಟಾರ್ಟ್ ಮಾಡಿದರು ಹಶ್ವಾಯಿತು ಅಂತ. ಆಮೇಲೆ ಐಸ್ ಕ್ರೀಮ್ ಎಲ್ಲ ತಿಂದಿದ್ದಾಯಿತು. ತಮ್ಮ ಇಲ್ಲಿ ಪಾಪ್ಕಾರ್ನ್ ಎಲ್ಲ ತಂದು ಕೊಡ್ತಿದ್ದಾರೆ, ಅದನ್ನು ಕೂಡ ತಿಂದಿದ್ದಾಯಿತು. ಇವಾಗ ಅಲ್ಲಿಂದ ಹೊರಟ್ವಿ. ಆಗಲೇ ಸಂಜೆ ಆಗೋಯಿತು. ನೆಕ್ಸ್ಟ್ ಡೇ ಕೂಡ ಮತ್ತು ಬೀಚ್ಗೆ ಹೋಗೋದಿತ್ತು. ಸೊ ಇಲ್ಲಿ ಬೀಚ್ಗೆ ಏನು ಹೋಗೋದು ಬೇಡ ಅಂತ ಹಾಗೆ ಹೊರಟ್ವಿ. ಆನ್ the way chaats ಎಲ್ಲ ತಿನ್ಕೊಂಡು ಮನೆಗೆ ಬಂದ್ವಿ. ನೆಕ್ಸ್ಟ್ ಡೇ ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಬೆಳಗ್ಗೆ ತಿಂಡಿನೆಲ್ಲ ತಿಂದಿದ್ದಾಯಿತು. ಹಾಗೆ ಮಕ್ಕಳಿಬ್ಬರು ಆಟ ಆಡ್ತಿದ್ದಾರೆ.
ಐಸ್ ಕ್ರೀಮ್ ಮಾಡ್ತಿದ್ದೀರಾ? ಯಾವ ಯಾವ ಐಸ್ ಕ್ರೀಮು? ಸ್ಟ್ರಾಬೆರಿ. ನಂಗೆ ಪೈನಾಪಲ್ ಬೇಕು, ಪೈನಾಪಲ್.
ಆಯ್ತು.
ಹ್ಞೂ, ಮಾಡಿಕೊಡಿ ಮಾಡಿಕೊಡಿ ಮಾಡಿಕೊಡಿ.
ಹಾಕೋತೆ.
<laughs> ಅಯ್ಯ, ಅದೆಂತದ್ದು ಅದು ಯುಕ್ತಂದು? ಹಾಂ.
ನನ್ನ ಬಾಲ ಅದ.
ಹಾಂ.
ನನ್ನ ಬಾವಿ.
ಬಾವಿ ಎಂತ ಬಾವಿನದು? She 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 she.
Chocolate.
ಮಕ್ಕಳಿಬ್ಬರು ಮಣ್ಣಾಡ್ತಿದ್ರು, ನಾನು ಕುತ್ಕೊಂಡು ನೋಡ್ತಾ ಇದ್ದೆ. ಹಾಗೆ ಮಧ್ಯಾಹ್ನದ ಅಡುಗೆ ತಯಾರಿ ಕೂಡ ಆಗ್ತಾಯಿತ್ತು. ಮಧ್ಯಾಹ್ನ ಮೇಲೆ ಮತ್ತೆ ಹೋಗೋದಿತ್ತು. ಮಧ್ಯಾಹ್ನಕ್ಕೆ ದಿವ್ಯಾ ಇಲ್ಲಿ ಸಾಂಬಾರು, ಅನ್ನ ಮತ್ತು ಪಲಾವ್ ಎಲ್ಲ ರೆಡಿ ಮಾಡಿದ್ರು.
ಜಸ್ಟ್ ಆರ್ಡರ್ ಹೋಗ್ತಾ ಇದ್ದೆ ಈಗ.
ಆರ್ಡರ್ ಹೋಗ್ತೈತೆ. ಸ್ಪೆಷಲ್ ಕಷಾಯ, ಅರಿಶಿನ.
ದಿವ್ಯಾ ಅವ್ರದ್ದು ಮನೆಯಲ್ಲೇ ಹೋಮ್ ಪ್ರಾಡಕ್ಟ್ಸ್ ಇದೆ, ಸುದೀಕ್ಷಾ ಹೋಮ್ products ಅಂತ ಆಲ್ರೆಡಿ ಹೇಳಿದ್ದೀನಿ. ಆಮೇಲೆ ಮತ್ತೆ ತೋರಿಸ್ತೀನಿ ನಿಮಗೂ ಕೂಡ. ಇವಾಗ ಊಟದ ಸಮಯ. ಪಲಾವ್, ಮೊಸರು ಬಜ್ಜಿ ಎಲ್ಲ ಹಾಕ್ಕೊಂಡು ಊಟ ಮಾಡಿದ್ದಾಯಿತು. ಅಮ್ಮ, ಚಿಕ್ಕಮ್ಮ ಎಲ್ಲ ಊಟ ಕೂತ್ಕೊಂಡಿದ್ದಾರೆ ಇಲ್ಲಿಗ. ಹೊರಗೆ ಕೂತ್ಕೊಳ್ಳಿ. ಆಗಲೇ ಹೇಳಿರೋ ಹಾಗೆ ಇವ್ರ ಹತ್ರ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಸಿಗುತ್ತೆ ಅಂತ ಹೇಳಿದ್ನಲ್ಲ. ಕಷಾಯ ಪೌಡ್ರು, ಹಾಗೆ ರಸಂ ಪೌಡ್ರು, ಸಾಂಬಾರು ಪೌಡ್ರು, ಜೊತೆಗೆ ಅರಿಶಿನ ಪುಡಿ, ಮೆಣಸಿನ ಪುಡಿ, ಚಟ್ನಿ ಪುಡಿ, ಪುಳಿಯೋಗರೆ ಎಲ್ಲ ಕೂಡ ಸಿಗುತ್ತೆ. ಮನೆಯಲ್ಲಿಯೇ ಶುಚಿಯಾಗಿ ರುಚಿಯಾಗಿ ಹುರಿದ್ಬಿಟ್ಟು ಕ್ಲೀನಾಗಿ ಪೌಡ್ರ್ ಮಾಡಿ ಪ್ಯಾಕಿಂಗ್ ಮಾಡಿ ಸೇಲ್ ಮಾಡ್ತಾರೆ. ಕೊರಿಯರ್ ಕೂಡ ಮಾಡ್ತಾರೆ. ನೀವೇನಾದರೂ Honnavara ದಲ್ಲೇ ಇದ್ದರೆ, Honnavara ಸುತ್ತಮುತ್ತಲಿನವರಾಗಿದ್ದರೆ Honnavara ದ ರಜತಗಿರಿಯಲ್ಲಿ ಇವರ ಹೋಮ್ ಮೇಡ್ ಪ್ರಾಡಕ್ಟ್ಸ್ ಸಿಗುತ್ತೆ. ನೀವು ಹೊರಗಡೆಯಿಂದ ಆರ್ಡರ್ ಮಾಡ್ತಾ ಇದ್ದರೆ ಇವರು ಎಲ್ಲ ಕಡೆ ಕೊರಿಯರ್ ಕೂಡ ಮಾಡ್ತಾರೆ. ಪ್ರಾಡಕ್ಟ್ಸಲ್ಲಿ ನನ್ನ ಪರ್ಸ್ನಲ್ ಫೇವ್ರೇಟ್ ಅಂದರೆ ರಸಂ ಪೌಡ್ರು ತುಂಬ ಚೆನ್ನಾಗಿ ಬಂದಿತ್ತು. ರಸಂ ಕೂಡ ಮಾಡಿಕೊಟ್ಟಿದ್ರು ಅವತ್ತು, ಸಖತ್ತಾಗಿತ್ತು. ಆಮೇಲೆ ಚಟ್ನಿ ಪುಡಿ ಅಂತೂ ತುಂಬ ಜನಕ್ಕೆ ಫೇವ್ರೇಟ್ ಆಗಿದೆ ಅಂತ ಮೆಸೇಜ್ ಮಾಡಿದ್ರಿ ಹಿಂದಿನ ಸಲ ತೊಗೊಂಡವರು. ಹಾಗೆ ಕಷಾಯ ಪುಡಿನೂ ಅಷ್ಟೇ, ಇವಾಗ ಸ್ಪೆಷಲ್ ಕಷಾಯ ಪುಡಿ ಒಂದು ಆ್ಯಡ್ ಮಾಡಿದ್ದಾರೆ, ಜ್ಯೇಷ್ಠ ಮದ್ದು ಇದನ್ನೆಲ್ಲ ಹಾಕಿಬಿಟ್ಟು ಗಿಡಮೂಲಿಕೆಗಳನ್ನೆಲ್ಲ ಹಾಕಿ. ಅವತ್ತಿನ ದಿನ ರಸಂ ಪೌಡ್ರ್ ಆರ್ಡ್ರ್ ಇರೋದ್ರಿಂದ ರಸಂ ಪೌಡ್ರ್ ರೆಡಿ ಮಾಡ್ತಾಯಿದ್ರು. ಸೊ ನಿಮಗೂ ಕೂಡ ತೋರಿಸೋಣ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. 100 ಗ್ರಾಮಿಂದ ಕೆಜಿ ಗಟ್ಟಲೆ ಕೂಡ ರೆಡಿ ಮಾಡಿಕೊಡ್ತಾರೆ ಅವರು. Honnavara ದ ಬಹುತೇಕ ಹೋಟೆಲ್ಗಳಲ್ಲಿ ಇವರ masala powder ಹಾಗೆ ಕಷಾಯ ಪೌಡ್ರು ಎಲ್ಲ ಸಪ್ಲೈ ಇದೆ. ನೀವು ಕೂಡ ಬಲ್ಕಲ್ಲಿ ಆರ್ಡ್ರ್ ಕೊಡ್ತೀರಾ ಅಂದರೆ ಇವರು ಕಸ್ಟಮೈಸ್ ಕೂಡ ಮಾಡಿಕೊಡ್ತಾರೆ. ಖಾರ ಕಮ್ಮಿ, ಖಾರ ಜಾಸ್ತಿ ಈ ಥರ ಎಲ್ಲ ಬೇಕು ಅಂದರೆ ಹೇಳಿ ಮಾಡಿಸ್ಕೋಬಹುದು. ಯಾರಿಗಾದರೂ ಯಾವುದೇ ಪ್ರಾಡಕ್ಟ್ ಬೇಕು ಅಂದರೆ ಕಾಂಟ್ಯಾಕ್ಟ್ ಮಾಡಿ ಇವರನ್ನು, ನಂಬರನ್ನು ಡಿಸ್ಪ್ಲೇ ಮಾಡಿರ್ತೀನಿ. ನಾವು ಕೂಡ ಒಂದಷ್ಟು masala powder, ಕಷಾಯ ಪೌಡ್ರು ತೊಗೊಂಡು ಬಂದ್ವಿ, ಚೆನ್ನಾಗಿದೆ. ಯೂಸ್ ಮಾಡಿದವರು ಕೂಡ ಕಾಮೆಂಟ್ ಮಾಡಿ ಹೇಗಿದೆ ಅಂತ. ಅವತ್ತಿನ ದಿನ ಮಧ್ಯಾಹ್ನ ಮೇಲೆ ಕಾಂಡ್ಲಾವನಕ್ಕೆ ಹೋದ್ವಿ. ಕಾಂಡ್ಲಾವನಕ್ಕೂ ಕೂಡ ಫಸ್ಟ್ ಟೈಮ್ ನಾವು ಹೋಗಿರೋದು, ಇನ್ನೂ ನೋಡಿರಲಿಲ್ಲ. ನೀವು ಕೂಡ ನೋಡಬೇಕಂದ್ರೆ ನೆಕ್ಸ್ಟ್ ಲಾಗ್ಗೆ ವೇಟ್ ಮಾಡ್ತೀರಿ. ಹಾಗೆ ಇವತ್ತಿನ ಈ ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ ಪೇಜಲ್ಲಿ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಇನ್ಸ್ಟಾದಲ್ಲೂ ಕೂಡ ಫಾಲೋ ಮಾಡಿ. Thank you, thank you for watching. Bye bye.